ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳಲಿಕ್ಕೆ ಹೊರಟಿರುವಂತಹ ಒಬ್ಬ ವ್ಯಕ್ತಿ ತೆಲುಗು ನಾಟಕ ಕ್ಷೇತ್ರಕ್ಕೆ ತನ್ನದೇ ಆಗಿರುವಂತಹ ಅಪಾರ ಕೊಡುಗೆಗಳನ್ನು ನೀಡಿರುವಂತಹ ಒಬ್ಬ ವ್ಯಕ್ತಿ. ಆ ವ್ಯಕ್ತಿ ಧರ್ಮಾವರಂ ಕೃಷ್ಣಮಾ ರಾಮಕೃಷ್ಣಮಾಚಾರ್ಯಲು. ಅವರು ಇವತ್ತಿನ ಆಂಧ್ರ ಪ್ರದೇಶದ ಅನಂತಪುರಂ ಜಿಲ್ಲೆಯ ಧರ್ಮಾವರಂ ಅನ್ನುವಂತಹ ಒಂದು ಊರಿನಲ್ಲಿ ಜನಿಸ್ತಾರೆ. ಅವರು ನವೆಂಬರ್ ಇಪ್ಪತ್ತೆರಡನೇ ತಾರೀಕು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಜನಿಸ್ತಾರೆ. ಅವರ ತಂದೆ ಕೃಷ್ಣಮಾಚಾರ್ಯಲು, ಅವರ ತಾಯಿ ಲಕ್ಷ್ಮೀ ದೇವಮ್ಮನವರು. ಹೀಗೆ ಸುಮಾರು ಹದಿನಾರನೇ ವಯಸ್ಸಿನಲ್ಲಿ ತಮ್ಮ ತಂದೆಯನ್ನು ಕಳ್ಕೊಳ್ತಾರೆ. ತಂದೆಯನ್ನು ಕಳ್ಕೊಂಡ ನಂತರದಲ್ಲಿ ಇಡೀ ಒಂದು ಸಂಸಾರದ ಜವಾಬ್ದಾರಿ ಇವರ ಹೆಗಲ ಮೇಲೆ ಕೂಡ ಅಲ್ಪ ಮಟ್ಟಿಗೆ ಬೀಳುತ್ತೆ. ಹಾಗಾಗಿ ಅವತ್ತಿಗೆ ಅವರು ಒಂದು ವೃತ್ತಿಯಲ್ಲಿ ವಕೀಲರಾಗಿ ಅದರ ಜೊತೆಯಲ್ಲಿಯೇ ಒಂದಷ್ಟು ಇತರ ಕೆಲಸಗಳನ್ನು ಕೂಡ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಹೀಗೆ ಮಾಡ್ತಾ ಇರುವಂತಹ ಒಂದು ಇದರಲ್ಲಿ ಅವರ ಶಿಕ್ಷಣವನ್ನು ನೋಡ್ತಾ ಹೋದರೆ ಮೆಟ್ರಿಕ್ಯುಲೇಷನ್ ಶಿಕ್ಷಣವನ್ನು ಪಡ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಎಫ್ ಎ ಪರೀಕ್ಷೆಯಲ್ಲಿ ಕೂಡ ಅವರು ಮೊದಲ ಶ್ರೇಣಿಯಲ್ಲಿ ತೇರ್ಗಡೆಯನ್ನು ಕೂಡ ಹೊಂದಿದ್ದಾರೆ. ಅದರ ಜೊತೆಯಲ್ಲಿ ಒಂದಷ್ಟು ದಿನಗಳ ಕಾಲ ಆದೋನಿಯ ಮುನ್ಸಿಪಲ್ ಹೈಸ್ಕೂಲ್ನಲ್ಲಿ ಮತ್ತು ತಾಲೂಕು ಕಚೇರಿಗಳಲ್ಲಿ ಕೂಡ ಕೆಲ ಕಾಲ ಕೆಲಸವನ್ನು ಮಾಡಿದರು. ಅದರ ಜೊತೆಯಲ್ಲಿ ಬಳ್ಳಾರಿಯ ಕಂಟೋನ್ಮೆಂಟ್ನಲ್ಲಿ ಕೂಡ ಕೆಲವಾರು ದಿನಗಳ ಕಾಲ ವಕೀಲರಾಗಿ ವೃತ್ತಿಯನ್ನು ಮಾಡಿದ್ರು ಅಂತಲೂ ಹೇಳಲಾಗತ್ತೆ. ಅದರ ಜೊತೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕನೆಯ ಇಸ್ವಿಯಲ್ಲಿ ಪ್ಲೀಡರ್ ಪರೀಕ್ಷೆ ಮತ್ತು ಎಫ್ ಯು ಪರೀಕ್ಷೆಯನ್ನು ಕೂಡ ಅವರು ಪಾಸ್ ಮಾಡಿಕೊಳ್ತಾರೆ. ಅವರ ಸಹೋದರಿಯರು ಅಂತ ಹೇಳಿದರೆ ಪೆದ್ದ ಶೇಷಮ್ಮ, ಚಿನ್ನ ಶೇಷಮ್ಮ ಹಾಗೂ ಕೃಷ್ಣಮ್ಮನವರು. ಅದರ ಜೊತೆಗೆ ಅವರ ಸಹೋದರರನ್ನು ನೋಡ್ತಾ ಹೋಗೋದಾದರೆ ಧರ್ಮಾವರಂ ಗೋಪಾಲಾಚಾರ್ಯರು, ವೆಂಕಟ ಕೃಷ್ಣಮಾಚಾರ್ಯರು ಹಾಗೂ ಶೇಷಾಚಾರ್ಯರು ಅವರು. ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ಎಪ್ಪತ್ತೊಂದರಿಂದ ಸಾವಿರದ ಎಂಟುನೂರ ಎಪ್ಪತ್ತ ಮೂರರವರೆಗೆ ಬಂದಂತಹ ಭೀಕರವಾಗಿರುವಂತಹ ಒಂದು ಬರಗಾಲದ ಸಂದರ್ಭದಲ್ಲಿ ಕೂಡ ಅವರು ಅವರು ಅಲ್ಲಿನ ಜನರಿಗೆ ಸಹಾಯವನ್ನು ನೀಡೋದಕ್ಕೋಸ್ಕರ ವೀರ ಸಂಗಮ ಸಮಾಜವನ್ನು ಸ್ಥಾಪನೆ ಮಾಡಿ ಅದರ ಮೂಲಕ ಜನರಿಗೆ ಸಹಾಯ ಹಸ್ತವನ್ನು ಕೂಡ ನೀಡ್ತಾ ಹೋಗ್ತಾರೆ. ಅದರ ಜೊತೆಯಲ್ಲಿ ತೆಲುಗು ನಾಟಕ ಕ್ಷೇತ್ರಕ್ಕೆ ತಮ್ಮದೇ ಆಗಿರುವಂತಹ ಕೊಡುಗೆಗಳನ್ನು ಕೂಡ ನೀಡಿದ್ದಾರೆ. ಅವರ ಗಮನಾರ್ಹವಾಗಿರುವಂತಹ ಕೃತಿಗಳು ಅಂತ ಹೇಳಿದರೆ ಚಿತ್ರನಲಿಯಂ, ವಿಷಾದ ಸಾರಂಗ ವಿಷಾದ ಸಾರಂಗಧರ್ ಹಾಗೂ ಪ್ರಹ್ಲಾದ. ಇದಿಷ್ಟು ಅವರ ಮುಖ್ಯವಾದ ಕೃತಿಗಳು ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ತೆಲುಗು ನಾಟಕ ಕ್ಷೇತ್ರಕ್ಕೆ ಕೊಡುಗೆಯನ್ನು ಕೊಟ್ಟಿರುವಂತಹ ಈ ವ್ಯಕ್ ಮೇರು ವ್ಯಕ್ತಿತ್ವ ಅವರು ನವೆಂಬರ್ ಮೂವತ್ತು ಸಾವಿರದ ಒಂಬೈನೂರ ಹನ್ನೆರಡರಂದು ಇಹಲೋಕವನ್ನು ತ್ಯಜಿಸ್ತಾರೆ. ಇದಿಷ್ಟು ಈ ಒಂದು ವಿಡಿಯೋದ ಸಂಕ್ಷಿಪ್ತ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ತೆ.